ನಿಮಗೇನಾದರೂ ಕಾಂಬೋದಲ್ಲಿ ಶರ್ಟು ಮತ್ತು ಪ್ಯಾಂಟ್ ಬೇಕಾಗಿದ್ದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ kalaburagi ಯಲ್ಲಿ ಕಾಂಬೋದಲ್ಲಿ ಶರ್ಟು ಪ್ಯಾಂಟು ಎಲ್ಲಿ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಗುಲ್ಬರ್ಗದಲ್ಲಿ ಕ್ಲಾಸಿಕ್ ಮೊಬೈಲ್ ಸೆಂಟ್ರ್ ಅಂತ ಇಲ್ಲಿ ಅವರ ಶಾಪ್ ಇದೆ. ಇವ್ರ ಹತ್ರ ಎಲ್ಲ ರೀತಿಯ ಶರ್ಟು ಮತ್ತು ಪ್ಯಾಂಟ್ಗಳು ಸಿಗುತ್ತೆ. ಹಾಗೆ ಕಾಂಬೋದಲ್ಲಿ ಆಫರ್ನೂ ಇದೆ. ಅದು ಏನೇನಿದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಆಮೇಲೆ ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು please ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಸಂತೋಷ್ ಅಂತ ಸರ್.
ಸರ್ ಈ ಶಾಪು ಎಲ್ಲಿ ಬರುತ್ತೆ ಸರ್ ನಿಮ್ಮದು?
ಸರ್ ಈ ಶಾಪ್ ಬಂದುಬಿಟ್ಟು sir super market sir. Super market ಒಂದು ಕ್ಲಾಸಿಕ್ ಕಾಂಪ್ಲೆಕ್ಸ್ ಇದೆ, ಅದೇ ಕಾಂಪ್ಲೆಕ್ಸ್ ಒಳಗಡೆ ಫೆಸ್ಟ್ ಶಾಪ್ ಇದೆ ಸರ್. ಓಕೆ,
ಸರ್ ಈಗ ಎಲ್ಲ ಶಾಪಲ್ಲಿ ಕಾಂಬೋ ಆಫರ್ ಕೊಡ್ತಾ ಇದ್ದೀವಿ.
ಹೌದು ಹೌದು ಸರ್.
ಈಗ ನಿಮ್ಮ ಶಾಪಲ್ಲಿ ಏನು ಥರ ಕಾಂಬೋ ಆಫರ್ ಕೊಡ್ತಾ ಇದ್ದೀರಾ ನೀವು?
ಸರ್ ನೋಡಿ ಸರ್, ನಮ್ಮ ಶಾಪಲ್ಲಿ ಒಂದು ಪ್ಯಾಂಟು ಒಂದು ಶರ್ಟು ಜಸ್ಟ್ ಓನ್ಲಿ ಏಳ್ನೂರು ರೂಪಾಯಿ ಸರ್. ನಮ್ಮಲ್ಲಿ ಬಂದುಬಿಟ್ಟು ಸರ್ ನಾಲ್ಕು ಶರ್ಟು ಯಾವ ಬಿ ತಗೋರಿ ಸರ್, ಸೈಜು ನಾಲ್ಕು ಶರ್ಟು ತೌಸಂಡ್ ರುಪೀಸು. ಸ್ಪೆಷಲ್ ನಮ್ಮ ಶಾಪ್ ಸ್ಪೆಷಲ್ ಏನಪ್ಪ ಅಂದ್ರೆ ಸರ್, ಮೂರು ಪ್ಯಾಂಟ್ ಸರ್, ಪ್ರೀಮಿಯಂ ಕ್ವಾಲಿಟಿ ಮೂರು ಫಾರ್ಮಲ್ ಪ್ಯಾಂಟ್ ಜಸ್ಟ್ ನಿಮಗೆ ಹನ್ನೆರಡು ರೂಪಾಯಿ ಕೊಡ್ತೀವಿ ಸರ್. ಯಾಕೆ ನಮ್ಮ ಸ್ಪೆಷಾಲಿಟಿ ಅಂದ್ರೆ ಸರ್, ನಾವೇ ಓನ್ ರೆಡಿ ಮಾಡೋ ಪ್ಯಾಂಟ್ ಸರ್. ಅದು ಸ್ಟಿಚಿಂಗಲ್ಲಿ ಫಿನಿಶಿಂಗಲ್ಲಿ ಪ್ರಾಪರ್ ಆಗಿರುತ್ತೆ ಸರ್, ಎಲ್ಲ quality A one quality sir.
ಆಮೇಲೆ ಸರ್ ಇವಾಗ ನಿಮ್ಮಲ್ಲಿ ಯಾವ್ಯಾವ ಥರ ಡಿಸೈನ್ ಇದೆ ಮತ್ತು ಯಾವ ಥರ ಮಾಡಲ್ಸ್ ಎಲ್ಲ ನಿಮ್ಮ ಹತ್ರ ಸಿಗುತ್ತೆ ಸರ್ ಇವಾಗ?
ಹೌದು ಸರ್, ಹೌದು ಸರ್, ಸಿಗುತ್ತೆ ಸರ್, ಎಲ್ಲ ಪ್ರಕಾರ ಸಿಗುತ್ತೆ ಸರ್. ಚೆಕ್ಸ್ ಅಲ್ಲಿ, ಪ್ಲೇನ್ ಅಲ್ಲಿ, ಪ್ರಿಂಟೆಡ್ ಅಲ್ಲಿ ನಿಮ್ಗೆ ಯಾವ ಥರ ತಗೋರಿ ಸರ್, ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ ಸರ್. ಇದರ ನಿಮಗೆ ಸೈಜ್ ಬರ್ತದೆ ಸರ್, ಎಮ್ ಹಿಡ್ಕೊಂಡು ನಿಮಗೆ ಫೋರ್ ಎಕ್ಸೆಲ್ ತನಕ ಸ್ಟಾಕ್ ಇದೆ ಸರ್. ಏನು ಸರ್, ಎಮ್ ಹಿಡ್ಕೊಂಡು ಫೋರ್ ಎಕ್ಸೆಲ್ ತನಕ ಶಾಪಿಗೆ ಬರ್ರಿ ಸರ್. ಒಂದ್ಸಲ ನಿಮ್ಗೆ ಸ್ಟಾಕ್ ನೋಡ್ಕೋರಿ, ಭಾಳ ಸ್ಟಾಕ್ ಅದ ಸರ್. ನಾವೇ ಓನ್ ರೆಡಿ ಮಾಡ್ತೀವಿ ಪ್ಯಾಂಟ್ಗಳೆಲ್ಲ.
ಪ್ರಿಂಟೆಡು ಕೊಡ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಪ್ರಿಂಟ್ ಮಾಡ್ಕೊಡ್ತೀವಿ ಸರ್.
ಸರ್ ಮಿನಿಮಮ್ ಎಷ್ಟು ಕೊಡಬೇಕು ಸರ್ ನಿಮಗೆ ಆರ್ಡ್ರ್ ಕೊಟ್ಟರೆ?
Sir minimum to minimum five ಬೇಕು ಸರ್. ಫೈವ್ ಕಿಂತ ಅಬೋ ಅಂದ್ರೆ ಎಕ್ಸ್ಪೆಕ್ಟ್ ಮಾಡ್ಕೋ ಸರ್. ನಮ್ಮ ಹತ್ರ ಪ್ರಿಂಟೆಡ್ ಸರ್ ನೋಡಿ ಸರ್, ನಾವು ಎಲ್ಲ ಪ್ರಕಾರ printed sir, sublimation, D T F, vinyl ಎಲ್ಲ ಪ್ರಕಾರ ಪ್ರಿಂಟೆಡ್ ಅದ ರೀ.
ಸರ್
ಒಂದ್ಸಲ ನೀವು ಕಾಂಟ್ಯಾಕ್ಟ್ ನಂಬರ್ ಫೋನ್ ಹಚ್ಚಿರಿ, ಎಲ್ಲ ಪ್ರಕಾರ ಹೇಳ್ಕೊಡ್ತೀವಿ ಸರ್. ಓಕೆ,
ಆಮೇಲೆ ಸರ್ ಏನು ಪ್ರೈಸ್ ಏನಿದೆ ಸರ್ ಅದರದ್ದು?
ಪ್ರಿಂಟೆಡ್ ಸರ್ ಅದು ಬಂದ್ಬಿಟ್ಟು only for one fifty sir. One fifty ಹಿಡ್ಕೊಂಡು ನೀವು ಫೈವ್ ಹಂಡ್ರೆಡ್ ತನಕ ಅದ ಸರ್ ನಿಮಗೆ.
ಓಕೆ ಸರ್. ಸರ್ ಆಮೇಲೆ ನಿಮ್ಮ ಹತ್ರ ಹೋಲ್ಸೇಲ್ ಸಿಗುತ್ತಾ
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಹೋಲ್ಸೇಲ್ ಸಿಗುತ್ತೆ. ನಿಮ್ಗೊಂದು ನಂಬರ್ ಕೊಡ್ತೀವಿ, ಆ ನಂಬರ್ ಒಂಬತ್ತರಿಗಿಂತ ಮೇಗೆ ಕಾಲ್ ಮಾಡಿ ಸರ್. ಎಲ್ಲ ನಿಮ್ಮ ಫೋಟೋಸು ವೀಡಿಯೋಸ್ ಎಲ್ಲ ಹಾಕ್ಬಿಡ್ತೀವಿ. ನೀವು ನಮ್ಮದು ಶಾಪ್ ಅದ ಸರ್, ಹೋಲ್ಸೇಲ್ ಶಾಪ್ ಅದ, ಅಲ್ಲಿ ಅಲ್ಲಿ ವಿಸಿಟ್ ಮಾಡ್ತೀವಿ, ನೀವು ತೊಗೋಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಪ್ರಕಾರ ಹೋಲ್ಸೇಲ್ ಕೊಡ್ತೀವಿ ಸರ್. ಯಾಕಪ್ಪ ಹೋಲ್ಸೇಲ್ ಯಾಕೆ ಕೊಡ್ತೀವಿ ಅಂದ್ರೆ ನಾವೇ ಓನ್ ಪ್ರೊಡಕ್ಷನ್ ಸರ್, ನಾವೇ ಓನ್ ರೆಡಿ ಮಾಡ್ತೀವಿ, ಅದ್ರ ಪ್ರಕಾರ ಹೋಲ್ಸೇಲ್ ಕೊಡ್ತೀವಿ sir. Okay
sir? Minimum ಎಷ್ಟು ತೊಗೋಬೋದು sir wholesale
sir, hundred percent sir wholesale ಏನು ಕಾಮನ್ ಒಂದು ಸೆಟ್ ತೊಗೊಂಡು ನಡೀತದೆ ಸರ್.
ಒಂದು ಸೆಟ್
ಒಂದು ಸೆಟ್ ಒಂದು ಸೆಟ್ಟಲ್ಲಿ ಒಂದು ಸೆಟಲ್ ಸರ್ ಬರುತ್ತೆ ಸರ್, ಇಪ್ಪತ್ತೆಂಟು ಹಿಡ್ಕೊಂಡು ನೀವು ಮೂವತ್ತಾರು ಬರುತ್ತೆ, ಆ ಒಂದು ಸೆಟ್ ತೊಗೋಬೋದು ಸರ್, ಪ್ರಾಬ್ಲಮ್ ಇಲ್ಲ.
ಸರ್? ಆಮೇಲೆ ನಿಮ್ಮ ಶಾಪಲ್ಲಿ ಇವಾಗ ಜಾಕೆಟು ಈಗ ಈಗ ಟ್ರೆಂಡಲ್ಲಿ ನಡೀತದೆ ಸರ್, ಯಾಕಂದರೆ ಚಳಿಗಾಲ ಮಳೆಗಾಲ ಈ ಥರ ನಿಮ್ಮ ಹತ್ರ ಜಾಕೆಟ್ ಸಿಗುತ್ತಾ
ಹೌದು ಹೌದು ಸರ್, ಹೌದು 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 ಸರ್, ಹೌದು ಹೌದು ಸರ್, ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನಾವು ತರಿಸಿ ಸರ್. ಜಾಕೆಟ್ ಇದ್ರ ವೀಡಿಯೋ ಎಲ್ಲ ಮಾಡಿ ಹಾಕಿದ್ದೀವಿ, ಫುಲ್ ರಿಸಲ್ಟ್ ಸರಿಯಾಗಿ ಬಂತು, thank you. ಈ ಸರ್ ನೋಡಿ, ಇದೆಲ್ಲ ರಿವರ್ಸಲ್ ಬರ್ತದೆ ಸರ್. ಇದು ಎರಡು ಪ್ರಕಾರ ಹಾಕೋಬೋದು ನೀವು, ಈ ಸೈಡಲ್ಲಿ ಈ ಸೈಡಲ್ಲಿ ಹಾಕೋಬೋದು. ಬೆಲ್ಲ ಬೆಸ್ಟ್ ಕ್ವಾಲಿಟಿ ಇರುತ್ತೆ ಸರ್ ನಮ್ಮಲ್ಲಿ. ತೋರಿಸು, ಇದೊಂದು ಸಲ ಕ್ವಾಲಿಟಿ ಇದೆ ಸರ್, ನೋಡ್ಬೋದು ನೀವು. ಎಲ್ಲ ಪ್ರೀಮಿಯಂ ಕ್ವಾಲಿಟಿ, ಪ್ಯಾಕಿಂಗ್ ಎಲ್ಲ ಪ್ರೀಮಿಯಂ ಬರ್ತದೆ ರೀ. ಇದನ್ನು two in one jacket sir ಅದು. ಇದನ್ನು ಎರಡು ಸೈಡ್ ಹಾಕೋಬೋದು.
ಸರ್. ಈ ಥರ ಎಲ್ಲ ಹಾಕ್ಕೋಬೋದು ಸರ್ ನೀವು. ಇಲ್ಲಿ ನೋಡಿರಿ, ಒಳಗೂ ಜಿಪ್ ಸರ್, ಒಳಗೂ ಜಿಪ್ ಅದ ಸರ್. ಏನು ಪ್ರಾಬ್ಲಮ್ ಇಲ್ಲ ಸರ್. ಕ್ವಾಲಿಟಿ ಮಾತ್ರ ಎ ಒನ್ ಅದ ರೀ.
ಸರ್ ಪ್ರೈಸ್ ಏನಿದೆ ಸರ್ ಅದ್ರದ್ದು?
ಸರ್ ಪ್ರೈಸ್ ಸರ್ ಒಂದು ಸಿಕ್ಸ್ ಹಂಡ್ರೆಡ್ ಇದೆ ಸರ್, ಒಂದು ಸೆವೆನ್ ಫಿಫ್ಟಿ ಇದೆ ಸರ್.
ಓಕೆ ಸರ್. ಆಮೇಲೆ ಸರ್, ಈಗ ನಿಮ್ಮ ಅಂಗಡಿಯಲ್ಲಿ ಬೇರೆ ರೀತಿಯ ಡಿಸೈನ್ಸ್ ಇದಾವ ಸರ್?
ಹೌದು ಸರ್, ಹೌದು ಸರ್, ಇದೆ ಸರ್, ಎಲ್ಲ ಪ್ರಕಾರ ಡಿಸೈನ್ಸ್ ಇದೆ ಸರ್.
ತೋರಿಸ್ಬೋದಾ ಸರ್ ನೀವು ಯಾವ್ಯಾವ ರೀತಿ ಡಿಸೈನ್?
ತೋರಿಸ್ಬೋದು ತೋರಿಸ್ಬೋದು. ಇದು ನೋಡಿ ಸರ್, ಪಪ್ಕಾರ್ನ್ ಅಂತೇಳಿ, ಪಾಪ್ಕಾರ್ನ್ ಫ್ಯಾಬ್ರಿಕ್ ಬೆಸ್ಟ್ ಇವಾಗಿನ ಫುಲ್ ಟ್ರೆಂಡಿಂಗ್ ಬಟ್ಟೆ ಸರ್ ಅದು. ಫುಲ್ ಸ್ಟ್ರೆಚಬಲ್ನು ಬರುತ್ತೆ, ಪಾಪ್ಕಾರ್ನ್ ಇದೆ ಮತ್ತು ಇದರಲ್ಲಿ ಸೈಜ್ ಬರುತ್ತೆ ಸರ್ ನಿಮಗೆ ಎಮ್ ಹಿಡ್ಕೊಂಡು ಎಕ್ಸೆಲ್ ತನಕ ಸರ್ ಅದು. ಇದು ನೋಡಿ ಸರ್, ಇದೊಂದು ಯೂನಿಕ್ ಡಿಸೈನ್ ಇದೆ, ತೋರಿಸ್ತೀವಿ ಯಾವ ಥರ ಡಿಸೈನ್ ಅಂತೇಳಿ. ಇದೊಂದು ಬೆಸ್ಟ್ ಡಿಸೈನ್ ಇದೆ. ಈ ಥರ ಒಳ್ಳೆ ಒಳ್ಳೆ ಟ್ರೆಂಡಿಂಗ್ ಟ್ರೆಂಡಿಂಗ್ ಮೆಟೀರಿಯಲ್ ನಮ್ಮಲ್ಲಿ ಬರ್ತಾ ಇರುತ್ತೆ. ನಮ್ಮ I D follow ಮಾಡಿರಿ, I ಡಿಯಲ್ಲಿ ಮೆನ್ಷನ್ ಮಾಡಿರ್ತಾರೆ ಅವರು, I D follow ಮಾಡಿರಿ.
ಸರ್ ನಿಮ್ಮ ಇನ್ಸ್ಟಾ
ಸ್ವಲ್ಪ ಜೂಮ್ ಮಾಡಿರಿ. ನೀವು ಇನ್ಸ್ಟಾ I D ಒಂದು ತೋರಿಸಿ, ನಮ್ಮ ಬ್ಯಾಗ್ ಮ್ಯಾಗನೂ ನಮ್ಮದು ಬ್ಯಾಗ್ ಮ್ಯಾಗ ಇನ್ಸ್ಟಾ I D ಹಾಕಿದ್ದೀವಿ ನಾವು, ತೋರಿಸ್ತೀವಿ ಎಲ್ಲಿದೆ ಅಂತೇಳಿ. ಇಲ್ಲಿ ನೋಡಿರಿ, ಇದಕ್ಕೆ ನೀವು ಫಾಲೋ ಮಾಡಿ ಸರ್, ಎಲ್ಲ ನಿಮಗೆ ಏನೇನು ಅಪ್ಡೇಟ್ ಎಲ್ಲ ಬರ್ತಾ ಇರುತ್ತೆ, ಸಿಗ್ತಾ ಇರ್ತದೆ. ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀವಿ ನಾವು.
ಸರ್ ಇವಾಗ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಏನಾರು ಆಫರ್ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಆಫರ್ ಕೊಡ್ತೀವಿ ಸರ್. ಸರ್ ನಾವು ಮೂರು ಪ್ಯಾಂಟ್ ತಂದ್ರೆ ಗಾಗಲ್ ಒಂದು ಪರ್ಸ್ ಫ್ರೀ ಕೊಡ್ತೀವಿ, ಆಫರ್ ಹಾಕಿದ್ದು ಸರ್. ಅಕಸ್ಮಾತ್ ನಿಮ್ದು I D ನೋಡ್ಕೊಂಡು ಬಂದವರು ಸರ್, ಅವ್ರಿಗೆ ಒಂದು ಶರ್ಟ್ ಫ್ರೀಯಾಗಿ ಕೊಡ್ತೀವಿ ಸರ್. ಯಾವುದೇ ಒಂದು ಶರ್ಟ್ ತೊಗೋಬೋದು, ಫ್ರೀಯಾಗಿ ಕೊಡ್ತೀವಿ. ಅವ್ರು ಎಮ್ ಅಲ್ಲಿ ಎಕ್ಸೆಲ್ ಫ್ರೀಯಾಗಿ ಕೊಡ್ತೀವಿ ಸರ್.
ಅಂದರೆ ನಿಮ್ಮ ಚ ಇವಾಗ ಆಲ್ರೆಡಿ ನೀವು ಕಾಂಬೋದಲ್ಲಿ ಕೊಟ್ಟಿರೋದನ್ನು ಪರ್ಸನ ಮತ್ತೆ ಗಾಗಲ್ಸ್ ಕೊಡ್ತಿದ್ರಿ.
ಹೌದು ಹೌದು, ಗಾಗಲ್ ಕೊಡ್ತಾ ಇದ್ದೀವಿ ಸರ್, ಅಕ್ಕ ಹಮೇಶಾ ಕೊಡ್ತಾ ಇದ್ದೀವಿ. ಅಕಸ್ಮಾತ್ ನಿನ್ನ ವೀಡಿಯೋ ನೋಡಿ ಬಂದ್ರೆ ಅವ್ರಿಗೆ ಏನಂದ್ರೆ ಒಂದು ಶರ್ಟ್ ಫ್ರೀಯಾಗಿ ಕೊಡ್ತೀವಿ sir. Okay okay.
Okay sir, thank you sir.